ಕ್ಯಾಂಪಲ್ಲಿ ಗ್ರಾಮದ ಸಾವಿರದ ನೂರ ತೊಂಬತ್ತೆರಡರಲ್ಲಿ ಏನು ಎಪ್ಪತ್ತು ರೈತ ಕುಟುಂಬಗಳು ಅನುಭವದಲ್ಲಿದ್ವು, ಅದನ್ನು ಫಾರೆಸ್ಟ್ ಮೊನ್ನೆ ಬೆಳೆಗಳು ಮತ್ತು ಸರ್ವನಾಶ ಮಾಡಿ ಎಲ್ಲ ಅದನ್ನ ತೆರವುಗೊಳಿಸಿದ್ರು. ಆದರೆ ನಾವು ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಹಾಕೊಂಡು ಹನ್ನೊಂದು ಜನಕ್ಕೆ ಸ್ಟೇ ಆರ್ಡರ್ ಆಗಿತ್ತು. ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಅರಣ್ಯ ಅಧಿಕಾರಿಗಳು ಇದರಲ್ಲಿ ಇಂಟರ್ಫಿಯರ್ ಆಗಬಾರ್ದು, ಯಾರ ರೈತರಿಗೆ ತೊಂದರೆ ಮಾಡಬಾರ್ದು ಅಂತ ಹೇಳಿ ಆರ್ಡರ್ಲೇ ಆಗಿದೆ. ಆದರೂ ಸಹ ಐದನೇ ತಾರೀಕು ನಾವು ಉಳುಮೆ ಮಾಡಿದಾಗ ನಮ್ಮ ಮೇಲೆ ಬಂದು ಅವ್ರು ಗಲಾಟೆ
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಮಾಡಿದ್ರು. ಆದ್ರೆ ಆವತ್ತು ನಾವು ಉಳುಮೆ ಮಾಡ್ಕೊಂಡು ಎಲ್ಲ ರೈತರು ಬಂದಿದ್ರೆ ಐದನೇ ತಾರೀಕು, ಇವತ್ತು ಅವರು ಅವ್ರ ಅಪ್ಪಂದಿರ ಕಾನೂನು ಲೆಕ್ಕದಲ್ಲಿ ಬಂದು ಇವತ್ತು ಸರ್ಕಾರದಲ್ಲಿ ಸರ್ಕಾರಕ್ಕಿಂತ ದೊಡ್ಡವರಂತ ಗೊತ್ತಿಲ್ಲ ಇವ್ರು. ಹಾಗೆ ಯಾಕಂದ್ರೆ ನಮ್ಮ ಪರವಾಗಿ ಕಾನೂನು ಪ್ರಕಾರ ಅವರು ಎಫ್ I ಗೆ ಪರ್ಮಿಷನ್ ತಗೊಂಡ್ರೆ ಎಫ್ I R ಹಾಕ್ಲಿ, ತೊಂದರೆ ಇಲ್ಲ, ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ. ಆದ್ರೆ ಇವತ್ತು ಅವ್ರು ಬಂದಿರೋದು ಎರಡು ಜಿಲ್ಲೆಯಿಂದ ಅವ್ರ ಅಪ್ಪಂದಂತ ಕಾನೂನು ಕರ್ಸ್ಕೊಂಡ್ ಬಂದು, ನಾವೇನು ಸ್ಪಾಟ್ಗೆ ಹೋಗಿಲ್ಲ, ನಮ್ಮ ರೈತರು ಯಾರು ಹೋಗಿಲ್ಲ, ಅಲ್ಲಿ ಉಳುಮೆ ಮಾಡಕ್ಕೂ ಹೋಗಿಲ್ಲ. ಆದ್ರೆ ಮನೆಗೆ ಬಂದು ದೌರ್ಜನ್ಯದಿಂದ ನಮ್ಮ ಟ್ರ್ಯಾಕ್ಟರ್ಗಳು ಮತ್ತು ನಮ್ಮ ರೈತರನ್ನ ಇಬ್ಬರು ಹಿಡ್ಕೊಂಡು ಹೋಗಿದ್ದಾರೆ. ಮತ್ತೆ ನಮ್ಮ ಹೆಣ್ಮಗಳು ಒಬ್ರು ಇದ್ರೆ ಅಮ್ಮನ ಸೀರೆ ಹಿಡಿದು ಆಚೆ ಹಾಕಿ ಬೀಗ ಕಿತ್ಕೊಂಡು ಹೋಗಿದ್ದಾರೆ. ಇದು ನ್ಯಾಯನಾ ಇಲ್ಲ ಸರ್ಕಾರ ಅವ್ರ ಅಪ್ಪಂದ? ಯಾಕೆ ಈ ತರ ಮಾಡ್ತಾರೆ ಗೊತ್ತಿಲ್ಲ. ಅವ್ರು ರೋಡಿಗಳು ಅನ್ಸುತ್ತೆ, ಅವರು ಅರಣ್ಯ ಅಧಿಕಾರಿಗಳಲ್ಲ, ಅವ್ರು ರೋಡಿಗಳ ತರ ನಡ್ಕೊಂತಾ ಇದ್ದಾರೆ. ಅವ್ರಿಗೆ ನಾವು ಖಂಡ ಖಂಡಿತವಾಗಿ ಹೇಳ್ತಾ ಇದೀವಿ, ನಾವು ಉಳುಮೆ ಮಾಡೇ ಮಾಡ್ತೇವೆ, ಬೇಕಾದ್ರೆ ಪ್ರಾಣ ಬಿಡ್ತೀವಿ, ಜಮೀನಂತೂ ಬಿಡೋದಿಲ್ಲ. ಕಾನೂನು ನಮಗಿದೆ, ನಮ್ಮ ಪರವಾಗಿದೆ, ನಮಗೆ ಸ್ಟೇ ಸ್ಟೇ ಕೊಟ್ಟಿದೆ, ನಾವು ಉಳುಮೆ ಮಾಡ್ತೀವಿ. ಅವ್ರು ಏನ್ ಕೇಳಿದ್ರೆ ಮಾಡ್ಕೊಳ್ಳಿ. ಅವ್ರು ಯಾರು ತರ ಅರೆಸ್ಟ್ ಮಾಡಕ್ಕೆ, ನಮ್ಮನ್ನ ಎತ್ಕೊಂಡು ಹೋಗಕ್ಕೆ ಅವ್ರಿಗೆ ಏನ್ ಅಧಿಕಾರ ಇದೆ? ಪೊಲೀಸ್ ಸ್ಟೇಷನ್ಗೆ ಕೋರ್ಟ್ ಅಧಿಕಾರ ಕೊಟ್ಟಿದೆ, ಎಫ್ I R ಮಾಡ್ಲಿ, ಅದು ಕಾನೂನು ಪ್ರಕಾರ ನಾವು ಓಡಾಡ್ತೀವಿ ಅದ್ರ ಮೇಲೆ. ಬಿಟ್ಟು ಅವ್ರು ಬಂದು ಇವತ್ತು ಮಾಡಿರೋ ದೌರ್ಜನ್ಯ, ಐನೂರು ಜನ ಕರ್ಕೊಂಡ್ಬಂದು ಹಳ್ಳಿ ನುಗ್ಗೋದು ಯಾವ ಸಂಪ್ರದಾಯ ಇದು? ರೈತ ಹಾಗೆ ರೋಡಿಗಳ ಅವ್ರು ಅಥವಾ ಅಧಿಕಾರಿಗಳ ಗೊತ್ತಿಲ್ಲ. ಅವರೆಲ್ಲರೂ ಸಸ್ಪೆಂಡ್ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಇದು ಮುಂದಿನ ಪರಿಣಾಮ ಬೇರೆ ರೀತಿ ಆಗುತ್ತೆ. ನಾವೆಲ್ಲರೂ ಬೀದಿಗಿಳಿದು ಹೋರಾಟ ಮಾಡೇ ಮಾಡ್ತೇವೆ. ಅವರೆಲ್ಲರನ್ನೂ ಸಸ್ಪೆಂಡ್ ಮಾಡ್ಲೇಬೇಕು.
ರೈತ ವಿರೋಧಿ ಫಾರೆಸ್ಟ್ ಅಧಿಕಾರಿಗಳಿಗೆ.
ಅವರು ಅಪೀಲು ಇನ್ನೊಂದು ಹೋಗಿಲ್ಲ, ಎಲ್ಲ ಡಾಕ್ಯುಮೆಂಟು ನಮಗೆ ಇದೆ. ಮತ್ತೆ ಹೈಕೋರ್ಟಲ್ಲಿ ನಮಗೆ ಆಗಿದೆ. ರಾತ್ರೋರಾತ್ರಿ ಎಪ್ಪತ್ತು ಜೆ ಸಿ ಬಿ ಬಂದು ಸುಮಾರು ಮೂವತ್ತು ಕೋಟಿ ರೈತರಿಗೆ ಇಪ್ಪತ್ತೈದು ಬೋರು ಎಲ್ಲ ರಾತ್ರಿ ರಾತ್ರಿ ಎಪ್ಪತ್ತು ಬಂದು ಎಲ್ಲ. ಮತ್ತೆ ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಲ್ಲಿ ಬೆಳೆ ಮಾಡ್ಕೊಟ್ಟು ಎಲ್ಲ ಹೊರಟು. ಮೊನ್ನೆ ಎಲ್ಲ ಫಾರೆಸ್ಟಲ್ಲಿ ಬಂದರು ಪೊಲೀಸವರು, ನಾವು ಸಪೋರ್ಟ್ ಕೊಡಲ್ಲ, ರೈತರು ಕೊಡ್ತೀವಿ, ಕೋರ್ಟ್ ಆಡೋದು ಅಂತ ಹೇಳಿ ಕೊಟ್ಟು ಮತ್ತೆ ನನ್ನ ಕಂಪ್ಲೇಂಟ್ ಕೊಟ್ಬಿಟ್ಟು ಇನ್ನೂರು ಜನ ರೈತರು ಬರ್ತಾರೆ ಅಂತ ಇನ್ನೂರು ಜನ ರೈತರು ಬರ್ತಾರೆ ಕಂಪ್ಲೇಂಟ್. ನಾವು ನಮ್ಮನ್ನು ಕೇಳಿದ್ರು, ನಾವು ಯಾರು ಹೋಗಲ್ಲ, ಬಾಳೆ ಬೆಳಿಬೇಕು ಅಂತ ಹೇಳಿದ್ರು. ಇವಾಗ ಎರಡು ಜಿಲ್ಲೆಯವ್ರನ್ನ ಫಾರೆಸ್ಟ್ ಕರ್ಕೊಂಡು ಬಂದು ಹೊಡೆದು ಹೊಡೆದು ಟ್ರಾಕ್ಟರ್ ಎತ್ಕೊಂಡು ಕೊಡ್ತಾರೆ. ಆವತ್ತು ಟ್ರಾಕ್ಟರ್ ಹತ್ರನೇ ಬರಲಿಲ್ಲ, ಇವತ್ತು ಟ್ರಾಕ್ಟರ್ ಎತ್ಕೊಂಡು ಹೋದ ನಮ್ಮ ಡಿಪಾರ್ಟ್ಮೆಂಟ್ ಅವರು ನೋಡ್ತಾ ಐನೂರು ಜನ ಬಂದದ್ದು. ಈ ಎಮ್ಮನ್ನ ಟ್ರಾಕ್ಟರ್ ಬೀಗದ ಕೈಗೆ ಬಾಗಿಲು ಹಾಕೊಂಡು ಮನೇಲಿದ್ದರೆ ಬಾಗಿಲು ಹೊಡೆದ್ರು. ಎಮ್ಮನ್ನ ಬೀಗ ತಗೊಂಡಿದ್ರೆ ಇಲ್ಲ, ನಂಗೆ ಗೊತ್ತಿಲ್ಲ ಅಂದ್ರೆ ಕಂಪ್ಲೀಟ್ ಎಲ್ಲಾಡಿದ್ರು ಅವನು ಅನಿಲ್ ಅವರು. ನಾಳೆಯಿಂದ ನಾವು ನಮ್ಮ ಜಮೀನು ಮಾಡಿದ್ದೇವೆ, ನಾವು ಸರ್ಕಾರ ಸಾಹೇಬ್ರಿಗೆ ಹೇಳಿದ್ದೀವಿ, ನಾಳೆಯಿಂದ ನಾವು ಪೊಲೀಸರಿಗೆ ಹೋಗ್ತೀವಿ, ನಮ್ಗೆ ಆರ್ಡಿದೆ, ಅವ್ರದ್ದೇನ ಆರ್ಡಿದ್ರೆ ನಾವು ಹೋಗಲ್ಲ. ಕಾನೂನಿಗೆ ನಾವು ಇರೋದು ಅಲ್ಲ. ಮೂವತ್ತು ಮೂವತ್ತು ಗುಂಟೆ ಜಮೀನು ಹಾಕಿದ್ದಾರೆ ಪ್ರತಿಯೊಬ್ಬರು. ಅವರೇ ದರ್ಖಾಸ್ತು ಕಮಿಟಿಯಲ್ಲಿ ಅವರೇ ಬಂದು ನಮ್ಮ ಸೇರಲ್ಲ ಅಂತ ಸೈನ್ ಹಾಕಿದ್ದಾರೆ. ಅವರು ಒಂದು ಮೆಂಬರ್ ದರ್ಖಾಸ್ತು ಕಮಿಟಿಯಲ್ಲಿ. ಈ ಥರ ಮೂರು ಜಿಲ್ಲೆ ನಾಲ್ಕು ಜಿಲ್ಲೆ ಫಾರೆಸ್ಟ್ ಕರ್ಕೊಂಡು ಬಂದು ಇವತ್ತು ಎಷ್ಟು ದೌರ್ಜನ್ಯ ಮಾಡಿದ್ದಾರೆ ಅಂತ ಮನೆಗೆ ನುಗ್ಗಿದ್ದಾರೆ. ಅವರೇನನ್ನ ಈ ಕಡೆ ಏನನ್ನ ನುಗ್ಗಿದ್ರೆ ಅವ್ರಿಗೂ ಹೇಳಿದ್ದೇವೆ, ಸರ್ಕಾರ ಸಾಹೇಬ್ರಿಗೂ ಹೇಳಿದ್ದೇವೆ, ಕಾಲು ಕೈ ಮುರಿದ. ಎರಡು.